ಈ ಊರನ್ನೇ ಆಕ್ರಮಿಸಿದೆ ಡೆಡ್ಲಿ ಕೋಣಗಳು. ಯಮಸ್ವರೂಪಿ ಕೋಣಗಳದೇ ದರ್ಬಾರ್ ಆಗ್ಬಿಟ್ಟಿದೆ. ಕೈಯಲ್ಲಿ ಜೀವ ಹಿಡಿದುಕೊಂಡು ಗ್ರಾಮಸ್ಥರು ಓಡಾಡುವಂತ ಪರಿಸ್ಥಿತಿ ಈ ಗ್ರಾಮದಲ್ಲಿ ನಿರ್ಮಾಣವಾಗಿದೆ. ಚಿಕ್ಕ ಮಕ್ಕಳು, ಮುದುಕರು, ಶಾಲಾ ಮಕ್ಕಳು ಈ ಕೋಣಗಳ ಟಾರ್ಗೆಟ್ ಆಗಿಬಿಟ್ಟಿವೆ. ಕೋಣಗಳ ಇರಿತದಿಂದ ಗ್ರಾಮದ ಬಾಲಕ ಆಸ್ಪತ್ರೆಗೆ ಸೇರಿದ್ದಾನೆ. ಈ ಘಟನೆ ನಡೆದಿರೋದು ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ತಾಲೂಕಿನ ಅಶೋಕ ಸಿದ್ದಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹೊಸೂರು ಎನ್ನುವ ಪುಟ್ಟ ಗ್ರಾಮದಲ್ಲಿ. ಈ ಗ್ರಾಮಕ್ಕೆ ಕಳೆದ ಒಂದು ವರ್ಷದ ಹಿಂದೆ ಎಲ್ಲಿಂದಲೋ ಬಂದ ಈ ಕೋಣಗಳು ಇವರಿಗೆ ಸಂಬಂಧವೇ ಇಲ್ಲ. 5ರಿಂದ 6 ಕೋಣಗಳು ವಲಸೆ ಬಂದಿವೆ. ಸಿಕ್ಕ ಸಿಕ್ಕ ಹೊಲಗಳಿಗೆ ನುಗ್ಗಿ ಕೈಗೆ ಬಂದ ಬೆಳೆಗಳನ್ನು ನಾಶ ಮಾಡುವುದರ ಜೊತೆಗೆ ಸಿಕ್ಕ ಸಿಕ್ಕ ಜನರನ್ನ ತಮ್ಮ ಚೂಪಾದ ಕೋಡುಗಳಿಂದ ಹಾಯುತ್ತಾ ಜನರನ್ನ ಭಯಭೀತರನ್ನಾಗಿಸ್ತಾ ಇವೆ. ಭಯಭೀತರಾದ ಗ್ರಾಮಸ್ಥರು ಹಲವು ಬಾರಿ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೆ, ಪಶುಸಂಗೋಪನೆ ಇಲಾಖೆಗೆ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮಾಹಿತಿ ನೀಡಿದರೂ ಕೂಡ ಇಲ್ಲಿಯ ತನಕ ಯಾವುದೇ ಕ್ರಮವನ್ನು ಕೈಗೊಂಡಿಲ್ಲ. ಈ ಕೋಣಗಳ ಹಾವಳಿಯಿಂದ ಪ್ರತಿದಿನ ಗ್ರಾಮಸ್ಥರು ತಮ್ಮ ಪ್ರಾಣವನ್ನ ಕೈಯಲ್ಲಿ ಹಿಡಿದುಕೊಂಡು ಅಧಿಕಾರಿಗಳಿಗೆ ಹಿಡಿ ಶಾಪವನ್ನು ಹಾಕ್ತಿದ್ದಾರೆ. ಯಮ ಸ್ವರೂಪಿ ಈ ಕೋಣಗಳಿಗೆ ಗ್ರಾಮಸ್ಥರು ಬಲಿಯಾಗೋದಕ್ಕಿಂತ ಮುಂಚೆನೆ, ಹೆಚ್ಚಿನ ಅವಘಡಗಳು ಸಂಭವಿಸುವ ಮುಂಚೆನೆ ಅಧಿಕಾರಿಗಳು ಎಚ್ಚೆತ್ತುಕೊಳ್ಬೇಕಾಗಿದೆ. ಈ ಕೋಣಗಳಿಗೆ ಸೂಕ್ತ ರೀತಿಯಲ್ಲಿ ಕ್ರಮವನ್ನು ಕೈಗೊಳ್ಳಬೇಕಾಗಿದೆ ಅಂತ ಅಲ್ಲಿನ ಗ್ರಾಮಸ್ಥರು ಮನವಿ ಮಾಡಿದ್ದಾರೆ. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಈ ಒಂದು ಸಮಸ್ಯೆಗೆ ಪರಿಹಾರ ಕಲ್ಪಿಸಿ ಕೊಡ್ತಾರಾ ಅಥವಾ ಇಲ್ವಾ ಅನ್ನೋದನ್ನ ಕಾದು ನೋಡೋಣ.
ಹೋದ್ರೆ ಇರಿಯಕ್ಕೆ ಬರ್ತಾವೆ ಇವು.
ನಾನು ಆಟ ಇಳ್ದು ಅಲ್ಲಿ ಬರ್ತಾ ಇದ್ದೆ. ಆವಾಗ ಕೋಣ ಅಲ್ಲಿ ಮಕ್ಕಂಡಿತ್ತು ಕುಂಟೆ ತಗ. ಇಲ್ಲಿ ಬರ್ತಾ ಇರ್ಬೇಕಾದ್ರೆ ಮನೆ ತಗ ಸೀದಾ ಬಂದು ಗುದ್ದಿ ಬಿಡ್ತು. ಆಮೇಲೆ ಬ್ಯಾಗ್ ಬಿಚ್ಚಿ ಓಡಿ ಬಂದೆ.
ಎಲ್ಲೆಲ್ಲಿ ನೋವಾಗಿದೆ?
ಇಲ್ಲಿ.
ಹ್ಞೂ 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 ಹಂಗೆ ಇರು, ಹಂಗೆ ಇರು.
ಸಾಯಂಕಾಲ ಸ್ಕೂಲ್ ಆಟ ಇಳಿದು ಬರ್ತದನ, ಅದು ಹಿಂದೆ ಮಲಗಿತ್ತಂತೆ. ಮಲಗಿದ ಆಟ ಇವ್ ನೋಡ್ಕೊಂಡಿಲ್ಲ, ಹಿಂದೆ ಬಂದು ಎತ್ತೋಗ್ದತ್ತೆ. ನಾನು ಅಪ್ಪಾಜಿ ಇದ್ದಂತೆ ಹೋಗಿ ಹೊಡೆದನ. ಅಪ್ಪಾಜಿ ಇಲ್ಲ ಅಂದ್ರಿಗಿನ ಇವ್ನ ಪ್ರಾಣಕ್ಕನ ಅಪಾಯ ಇತ್ತು ಸಾಯಂಕಾಲ.
ಎಷ್ಟು ಇದಾವೆ ಇಲ್ಲಿ?
5 ಕೋಣ ಇದಾವೆ ರೀ ನಮ್ಮೂರಲ್ಲಿ. ನಮ್ಮೂರಾಗ ಒಂದು ಕೋಣ ಬಿಟ್ಟಿಲ್ಲ, ಎಲ್ಲ ಯಾವ ಊರು ಬಂದೋ ಗೊತ್ತಿಲ್ಲ. 5 ಕೋಣ ನಮ್ಮೂರಲ್ಲಿ ಇದಾವೆ. ಅದರಲ್ಲಿ ಒಂದು ಮಾತ್ರ ಭಯಂಕರ ಹಿರಿಯೋದು ಕಲ್ತತ್ ಮನುಷ್ಯರನ್ನ. ಆ ದಾರಿಯಲ್ಲಿ ಹೋಗುತ್ತೆ, ದಾರಿಯಲ್ಲಿ ಹೋಗಿ ಹೋಗೋರ್ನ ಬರೋರ್ನೆಲ್ಲ ಅದು ಹಿರಿಯಕ್ಕೆ ಹೋಗುತ್ತೆ. ಅವರೆಲ್ಲ ಒಂದು
ಯಾರಿಗನ ಏನನ್ನ ಆಗಿದೆಯಾ?
ಸದ್ಯಕ್ಕೆ ಯಾರಿಗೆ ನೋಡಿಲ್ಲ, ಫಸ್ಟ್ ಇವನ ಅಟ್ಯಾಕ್.
ಹಾಂ, ಯಾವ ಬೈಕುಗಳು ಅವಕ್ಕೆ ಇವಕ್ಕೆ ಏನು?
ಬೈಕ್ಗಳು ಕೆಡವಿದ, ಬೈಕ್ಗಳೆಲ್ಲ ಇಂಡಿಕೇಟರ್ ಮುರಿದಾಗ್ಯಾವ, ಡೂಮ್ ಮುರಿದಾಗ್ಯದ ಬೈಕ್ಗಳು. ಮನುಷ್ಯರಂತ ಬೈಕ್ಗಳು ಬಿಟ್ಟರೆ ಮನುಷ್ಯರು ಓಡೇ ಬಿಡ್ತಾರಲ್ಲ, ಬೈಕ್ಗಳು ಗುದ್ದೋದು ಹೋಗೋದು.
ಆ ಥರ ಮಾಡೈತೆ.
ಹಿಂಗೆ ಬ್ಯಾಕ್ ತಿರ್ಸಿ.
ಹೇಳ್ತಾರೆ.
ಅವರು ಸರ್ ಕೋಣ 6 ಕೋಣ ಕಾಟ ಕೊಟ್ಟವ. ಎಲ್ಲ ಔಡ್ಲೆಲ್ಲ ತೊಗರಿ ಔಡ್ಲೆಲ್ಲ ನಾಶನ ಮಾಡಿಬಿಟ್ಟವ. ಒಡ್ಯಕ್ಕೆ ಹೋದರೆ ಹೆಣ್ಮಕ್ಳು ರಾತ್ರಿ ಹೊತ್ತಿಗೆ ಒಬ್ಬರ ಮೇಲೆ ಮೇಲೆ ಬರ್ತಾವೆ ಅವು.
ಹ್ಞೂ.
ಹೆಣ್ಮಕ್ಳು ಎಷ್ಟು ದಿನ ಕಾಟ ಕೊಡ್ತಾರೆ? ದಿನಾಲು ಯಾರು ಗಂಡು ಮಕ್ಕಳಿಲ್ಲ ಮನೆಗೆ ಒಡ್ಯಾರ. ಆ ಕಾಟ ಅಂದರೆ ಈ ಚಿತ್ರ ಕಾಟ, ಬೆಳ್ತಕನ ಕಾಟ ಕೊಟ್ಟವ, ಹಗಲೆಲ್ಲ ಕಾಟ ಕೊಟ್ಟವ. ನಮ್ಮನ್ನೇನು ಇರೋಕೆ ಬಿಡ್ಗೊಡ್ವಲ್ವ ಅವರು. ಅವು ಆ ಥರ ದಾಂಡೇಲಿ ಕೊಟ್ಟರೆ ಯಾರು ಕಿವಾಕ್ ಹಾಕ್ಯಂಬರಿಲ್ಲ, ಅವ್ರು ನೋಡೋರಿಲ್ಲ, ಒಡೆಯರಿಲ್ಲ. ನಾವೇನು ಮಾಡೋಕೆ ಸರ್ ಮತ್ತೆ?
ಸರ್, ಟೋಟಲಾಗಿ ನಮ್ಮೂರಲ್ಲಿ 5ರಿಂದ 6 ಕೋಣ ಇದ್ದಾವೆ. ಅದರಲ್ಲಿ ಭಯಂಕರ ಒಂದು ಹಿರಿಯದು ಕಲ್ತ್ಕೊಂಡ್ಬಿಟ್ಟಿದೆ. ಆ ಬೇರೆ ಗಾಡಿಗಳೆಲ್ಲ ಹಿರಿತಾ ಇದ್ದಾವೆ, ಮತ್ತು ಭಾಳ ಜನಕ್ಕೆ ಪೆಟ್ಟಾಗಿದೆ. ಹಾಗಂತೇಳಿ ಎಲ್ಲ ಜನಗಳೆಲ್ಲ ಸೇರಿ ಒಂದು ಅರ್ಜಿ ರೆಡಿ ಮಾಡಿ ನಾವು SI ಸಾರಿಗೆ ಫೋನ್ ಮಾಡಿದ್ವಿ, ಹಿಂಗೆ ಹಿಂಗೆ ಆಗಿದೆ ಸರ್ ಅಂತೇಳಿ. ಅವರು PDO ಸಾರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿರಿ ಅಂತ ಹೇಳಿದರು. PDO sir contact ಮಾಡಿದರೆ ಅವರು ಪಶುಸಂಗೋಪನೆ ಇಲಾಖೆಗೆ ಕಾಂಟ್ಯಾಕ್ಟ್ ಮಾಡಂದರು. ಅವ್ರೇನು ಮಾಡಿದರು, ಇಲ್ಲ ಸರ್ ಎಲ್ಲ ಬೆಂಬಲದಿಂದ ಇದ್ರೇ ಅದು ಸಾಧ್ಯವಾಗುತ್ತೆ ಅಂದರು. ತಿರ್ಗಿ ಆಮೇಲೆ SI sir ಹಿಂಗೆ ಫೋನ್ ಮಾಡಿ ಈ ಥರ ಆಗಿದೆ ಸರ್ ಅಂತ ಹೇಳಿದಕ್ಕೆ ಒಂದು ಲೆಟ್ರ್ ತಗೊಂಬರ್ರಿ ಅರ್ಜಿ ಅಂತ ಹೇಳಿದರು. ತಿರ್ಗಿ ಅರ್ಜಿಯಿಂದ ನಾನು ಸ್ಟೇಷನ್ಗೆ ಹೋಗಿ ಲೆಟ್ರ್ ಕೊಟ್ಟು ಬಂದ್ರೂ ಇದಕ್ಕೆ ಯಾವುದೇ ಒಂದು ಕ್ರಮ ಇಲ್ಲ, ಏನೂ ಇಲ್ಲ ಸರ್ ಇದ್ರದ್ದು.
ಹ್ಞೂ. ಅವ್ರು ನೀವೆಲ್ಲ ಅವ್ರು ಬಂದರೆ ನೀವೆಲ್ಲ ಸಹಕಾರ ಮಾಡ್ತೀರಂತ ಹೇಳಿದ್ರು.
ಖಂಡಿತ ಸರ್, ಅವರೆಲ್ಲ ಬಂದರೆ ನಾವೆಲ್ಲ ಸಹಕಾರ ಮಾಡ್ತೀವಿ.
ಹ್ಞೂ.
ಎಲ್ಲ ನಾವು ಅದೇ ಉದ್ದೇಶದಿಂದನೇ ನಾವು ಯಾರೂ ಬಂದಿಲ್ಲ, ಇದುವರೆಗೂ ಯಾರೂ ಬಂದಿಲ್ಲ.
ಆದರೆ ಬಂದಿಲ್ಲ.
ಅದೇ ಉದ್ದೇಶದಿಂದ ನಾವು ಕಾಯ್ತಾ ಇದ್ದೀವಿ ಸರ್ ನಾವು.
ಇಲ್ಲ ಸರ್, ನಾವು ದಾರಿ ಗುಂಟ ಬರೋಂಗಿಲ್ಲ ಏನಿಲ್ಲ. ನಾವು ದಾರಿ ಬಿಟ್ಟು ಹೊಲ್ದ ಗಂಟೆ ಆ ಕಡೆ ಬಂದು ನಾವು ಮನೆ ಸೇರ್ಕೊಂಡು ಲಾಸ್ಟ್ ಮನೆ ಐತೆ ನಮ್ಮದು. ಅದೇನು ಪಸಕ್ಕನ್ ದಾರಿ ಗಂಟೆ ಬಂದ್ರೆ ಹಿಂದೆ ಬಂದು ಗುದ್ದೋದು, ಮನುಷ್ಯರು ಓಡಿ ಬರೋದು, ಹರಕೆ ಬಂದು ಆ ಕಡೆ ಹೊಲ್ದಲ್ದ ಹಂಗೆ ಬರ್ತೀವಿ. ದಾರಿ ಬಿಟ್ಟು ನಾವು ದಿನ ರಾತ್ರಿಗೆ ಹಂಗೆ ಬಂದು ಹಂಗೆ ಆ ಕಡೆ ಹೋಗ್ತೀವಿ ದಿನ. ಅಲ್ಲಿ ಡೈಲಿ ಮನೆಗೆ ಬರೋಂಗಿಲ್ಲ ಹೊಸಲು ಅದ್ರ ಕಾಟಕ್ಕೆ. ಡೈಲಿ ನೋಡ್ಕೊಂಡು ಕೋಣ ಇದ್ರ ಆ ಕಡೆ ಸುತ್ತಾರ ಹಂಗೆ ಬರ್ಬೇಕು, ಇಲ್ಲ ನೋಡ್ತೀವಿ ಈ ಕಡೆ ಹಿಂಗೆ ಹೋಗ್ಬೇಕು ನಾವು ಡೈಲಿ.
ಕೋಣೆ ಅವರು
ಅದ್ರಲ್ಲಿ ದಿನ ಅದು ಕಾಟ ಜಾಸ್ತಿ ಆಗ್ಬಿಡ್ತು ಸರ್.
ಕೋಣೆ ಯಾವ.